ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಮೇಲೆ ಯಾರಿಗೆ ಎಷ್ಟು ಪ್ರೀತಿ ಇದೆ ಎಂದು ತಿಳಿದುಕೊಳ್ಳುವುದು ನಿನಗೆ ಸಾಧ್ಯವಾಗದಿರಬಹುದು. ಆದರೆ ನಿನ್ನ ಜೀವನದಲ್ಲಿ ಪ್ರೀತಿ ಇರುವುದು ಸತ್ಯ. ಅದಕ್ಕಾಗಿ ದಿನವೂ ನೀನು ದೇವರಿಗೆ ಕೃತಜ್ಞತೆಯನ್ನು ನೀಡು. ಎಲ್ಲಿಂದಲೋ ಸಹಾಯ ಸಿಗುತ್ತದೆ, ಎಲ್ಲಿಂದವೆಂದು ನೀನು ಯೋಚಿಸಬೇಡ. ನಿನ್ನ ಸಹಾಯಕ್ಕೆ ನಾನೇ ಬರುತ್ತೇನೆ, ಚಿಂತಿಸಬೇಡ. ನಿನ್ನ ಮನಸ್ಸಿಗೆ ಆಗುವ ನೋವು ನನ್ನ ಮನಸ್ಸಿಗೂ ಆಗುತ್ತದೆ. ಪರಿಸ್ಥಿತಿಯನ್ನು ಬದಲಾಯಿಸುತ್ತಿದ್ದೇನೆ, ನಂಬಿಕೆ ಇರಲಿ. ನೀನು ನಿನ್ನ ಉತ್ತಮವಾದ ಜೀವನಕ್ಕಾಗಿ ಏನು ಮಾಡಬೇಕೋ ಮಾಡಿಕೊಂಡು ಬಾ. ಏನು ಮಾಡಬೇಕೆನ್ನುವುದು ಪ್ರಶ್ನೆಯಾಗಿದ್ದರೆ ಶಾಂತವಾಗಿರು. ನನ್ನ ಕೆಲಸವನ್ನು ನಾನು ಪ್ರಾರಂಭಿಸುತ್ತೇನೆ. ನಾನು ಏನು ಮಾಡಬೇಕೋ ಮಾಡುತ್ತೇನೆ. ನಿನ್ನನ್ನು ಕಾಯುವಂತೆ ಮಾಡುತ್ತಿರುವುದು ನಾನಲ್ಲ. ನಿನ್ನ ಮನಸ್ಸು ಶಾಂತವಾಗಲು ನಾನೂ ಕಾಯುತ್ತಿರುವೆನು. ನನ್ನ ಪವಾಡಗಳು ಅದ್ಭುತವೆಂದು ನೀನು ನಂಬಿದರೆ ಅಂತಹ ಅದ್ಭುತವಾದ ಪವಾಡಗಳನ್ನು ನಿನ್ನ ಜೀವನದಲ್ಲಿ ನಾನು ನಡೆಸುತ್ತೇನೆ. ನಿನಗೆ ಎಲ್ಲ ನೀಡುತ್ತೇನೆ. ನನ್ನ ಮಗುವೇ, ನಿನ್ನ ಹೃದಯದಲ್ಲಿ ನಂಬಿಕೆಯ ದೀಪವನ್ನು ಬೆಳಗಿಸು. ನಂಬಿಕೆಯೇ ನಾನು, ನಿನ್ನ ಈ ಸಾಯಿ. ನಿನಗೋಸ್ಕರವೇ ನಾನು ಬಂದಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.